ಅಂಗಡಿ ಮಾಡಿದ್ದೀನಿ ಅನ್ನೋ ಖುಷಿಗೆ ನಾನು ಇವತ್ತು ಬೇಗನೆ ಎದ್ಬಿಟ್ಟೆ. ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ. ಬೇಗ ಎದ್ಬಿಟ್ಟು 5 ಗಂಟೆಗೆ ಎಲ್ಲ ಬಾಗಿಲು ತೊಳೆದು ನೀರು ಹಾಕಿ ರಂಗೋಲಿ ಹಾಕಿ ಎಲ್ಲ ಬೇಗ ಬೇಗ ಮಾಡಿದ್ದೀನಿ ಅನ್ನೋ ಖುಷಿಗೆ ಎಲ್ಲ ಬೇಗ ಬೇಗ ಮಾಡ್ತಾಯಿದ್ದೀನಿ. ಏನೋ ಒಂಥರ ನನಗೆ ಅಂಗಡಿ ಮಾಡಿದಾಗಿಂದನೂ ಎನರ್ಜಿ ಬಂದಂಗೆ ಆಗ್ಬಿಟ್ಟೈತೆ. ತುಂಬ ಎನರ್ಜಿ ಬಂದೈತೆ ನನಗೆ. ಆದರೆ ಇವತ್ತು ಓಪನ್ ಮಾಡೋಣ ಅಂತ ಅಂದ್ಕೊಂಡೆ. ಏನು ಮಾಡ್ತೀಯ, ನಮ್ಮ ಚೇರ್ಮನ್ ಸಣ್ಣಪ್ಪಣ ಇಲ್ಲ, ಅದಕ್ಕೋಸ್ಕರ ಇವತ್ತು ಓಪನಿಂಗ್ ಇಲ್ಲ ಅಂಗಡಿ. ಕ್ಯಾನ್ಸಲ್ ಮಾಡಿದ್ನಿ. ಒಟ್ಟಿನಲ್ಲಿ ವ್ಯಾಪಾರ ವ್ಯಾಪಾರ ಮಾಡ್ಕೊತಾ ಇರ್ತೀನಿ. ನಮ್ಮ ಚೇರ್ಮನ್ ಸಣ್ಣಪ್ಪಣಯ್ಯ ಬಂದಮೇಲೆ ಅಂಗಡಿ ಓಪನಿಂಗ್ ಮಾಡ್ತೀನಿ ನಾನು. ಅಮ್ಮಿ ಫೋನ್ ಮಾಡಿದೆ ಕಣಮ್ಮಿ. ರೀತಾ, ಯಾಕೋ ನೀನು ಫೋನೇ ಎತ್ತಲಿಲ್ಲ? ಅಯ್ಯೋ ಕೋಮಲಕ್ಕ, ನಾನು ನೋಡಲೇ ಇಲ್ಲ ಕಣಕ್ಕ. ಹಾಂ, ಒಳಗಿತ್ತು ಅನ್ಸುತ್ತೆ. ಅಯ್ಯೋ, ನಾನು ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಕಸ ಗಿಸ ಎಲ್ಲ ಹೊಡೆದು ಬಾಗಿಲು ರಂಗೋಲಿ ಹಾಕಿ ಎಲ್ಲ ಪೂಜೆ ಮಾಡಿ ದುಡ್ಡೆಲ್ಲ ದುಡ್ಡು ನನಗೆ ಬರಲಿ ಅಂತೇಳಿ ಬೆಳಗ್ಗೆ ಎದ್ದು ಕೈ ಮುಗ್ದು ಪೂಜೆ ಮಾಡ್ತಾ ಇದ್ದೀನಿ. ಹಾಂ, ಅದಕ್ಕೆ ಒಳಗೆ ಇಕ್ಕಿದ್ದೆ ಫೋನ್, ಸುದ್ದಿಗೆ ಹೋಗಿಲ್ಲ, ಫೋನೇ ನೋಡಿಲ್ಲ ಕಣಕ್ಕ ನಾನು. ನಾನು ಉಪ್ಪಿಟ್ಟು ಮಾಡೋಣ ಅನ್ಕಂಡೆ ಇವತ್ತು. ಹಾಂ, ನಮ್ಮ ಸೌಮ್ಯ ಯಾಕ ತಲೆ ನೋಯ್ತೈತೆ ಅಂತ ಮನಿಕೊಂಡಿದ್ಲು, ಅದಕ್ಕೆ ನೀನೇ ಮಾಡತ್ತೆ ಅಂತಂದ್ಲು. ಅದಕ್ಕೆ ಉಪ್ಪಿಟ್ಟು ಮಾಡೋಣ ಅಂತ ನೋಡ್ನ, ರವೆ ಇರಲಿಲ್ಲ. ಅದಕ್ಕೆ ರವೆ ತಂದಿದ್ಯಾ ಅಂತ ಫೋನ್ ಮಾಡ್ದೆ. ಹಾಂ, ರವೆ ತಂದೆ ಇದ್ದಾಳೋ ಇಲ್ವೋ ಅಂತೇಳಿ ಅದಕ್ಕೆ ಫೋನ್ ಮಾಡಿದೆ ಕಣಮ್ಮಿ, ನೀನು ಫೋನೇ ಎತ್ತಲಿಲ್ಲ. ಹಾಂ, ತಗೊಂಬರ್ಬೇಕು, ಇನ್ನೂ ತಗೊಂಬಂದಿಲ್ಲ ರವೆನ. ಉಪ್ಪಿಟ್ಟಿನ ರವೆ ತಗೊಂಬಂದಿಲ್ಲ, ಬನ್ಸಿ ರವೆ ತಾನೇ ತಗೊಂಬಂದಿಲ್ಲ, ತರಬೇಕೆಲ್ಲ ಒಂದೊಂದೇ ಒಂದೊಂದೇ ತಗೊಂಬತ್ತೀನಿ. ನಮ್ಮ ಹುಡುಗಿಗೆ ಹೇಳಿದ್ದೀನಿ ಇವತ್ತು ಆಲೇನೆ ತಗೊಂಬರ್ ಪಾಪ ಅಂತೇಳಿ ನಮ್ಮ ಹುಡುಗಿಗೆ ಹೇಳಿದ್ದೀನಿ ಕಣಕ್ಕ. ಬಾ ಕುಕ್ಕ ಬಾ. ಅವಳು ಓದ್ಲೇನೋ ಇಲ್ಲ ದೀಪಿ. ಏ ಓದ್ಲು, ನಾನೇನು ಅವಳನ್ನ ತಿರುಗುನು ನೋಡಲ್ಲ. ಹಾಂ, ಹಂಗೆ ನಾನು ಇಲ್ಲೋಡು ಒಂದು ಸತಿ ಬಿಸಾಕಿದ್ದೀನಿ ಅಂದ್ರೆ ನಾನು ಹಂಗೆ. ನಾನು ಇಲ್ಲೋಡಿಲಿ, ನಾನು ಹೆಂಗೆ ಅಂದರೆ ಆ ಚೇರ್ಮನ್ ಸಣ್ಣಪ್ಪಣ ಮೇಲೆ ಇದು ಮಾಡಿಬಿಟ್ಲಲ್ಲ, ಭಾಳ ಸಿಟ್ಟು ಬಂತು. ಅದಕ್ಕೆ ಇವತ್ತು ಓಪನ್ ಮಾಡೋಣ ಅನ್ಕೊಂಡೆ ಕಣಕ್ಕ, ಚೇರ್ಮನ್ ಸಣ್ಣಪ್ಪಣ ಇಲ್ಲ ಅಂತ ಸುಮ್ಮನೆ. ಅಣ್ಣ ಇದ್ರೇನೆ ಚಂದ, ಅವ್ರಿಗೆಲ್ಲ ಚಂದಾಗಿ ಉರಿಸ್ಬೇಕು, ಚೇರ್ಮನ್ ಸಣ್ಣಪ್ಪಣ ಕರ್ಕೊಂಬರ್ಬೇಕು, ನಾನು ಅಣ್ಣ ಇಂತಾಗೆ ಅಂಗಡಿ ಓಪನಿಂಗ್ ಮಾಡಿಸ್ಬೇಕು ಅಂತೇಳಿ ತುಂಬ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಚೇರ್ಮನ್ ಸಣ್ಣಪ್ಪಣ ಇರಲಿ ಅಂತ ಅಂಗಡಿ ಓಪನಿಂಗ್ಗೆ. ಇನ್ನೂ ಪೂಜೆ ಮಾಡಿಲ್ಲ, ಒಟ್ಟಿನಲ್ಲಿ ಎಲ್ಲ ತಾಂಬಂದಿದ್ದೀನಲ್ಲ, ಹಿಂಗೆ ತಕ್ಕಂಗೆ ಕುಕ್ಕಂತೀನಿ. ವ್ಯಾಪಾರ ವ್ಯಾಪಾರ ಮಾಡ್ಕೊಂತೀನಿ. ಓಪನಿಂಗು ಒಂದಿನ ಸ್ವೀಟ್ ತಗೊಂಬಂದ್ಬಿಟ್ಟು ಓಪನಿಂಗ್ ಮಾಡ್ತೀನಿ. ಅಮ್ಮಿ ಎಲ್ಲ ತರ್ಬೇಕು ಕಣಮ್ಮಿ ನೀನು. ಹಾಂ, ಎಲ್ಲ ತರ್ಬೇಕಮ್ಮಿ ನೀನು. ಇಲ್ಲಿ ನೋಡಿಲಿ, ಎಲ್ಲ ರವೆ ತರಬೇಕು, ಮನೆಗೆಲ್ಲ ಬೇಕಾಗಿರೋ ಅಂಥದ್ದು ಏನೈತೆ, ಎಣ್ಣೆ ಆಗಿರ್ಬೋದು, ಎಲ್ಲ ತರಬೇಕು. ಹಾಂ, ನಾನು ಅದಕ್ಕೆ ಫೋನ್ ಮಾಡಿದೆ, ತಂದಾಯ್ತೋ ಇಲ್ವೋ ಅಂತ ಹೇಳಿ. ನೀನು ಯಾಕೆ ಫೋನ್ ಎತ್ತಲಿಲ್ಲ? ನಾನು ಯಾಕತ್ತೆ ನಿನ್ನ ಮನಿಕೊಂಡಿದ್ದತ್ತೆ ಅನ್ಕಂಡು. ಮನಿಕೆಮಲ್ಲ ಅದಕ್ಕೆ ನಿದ್ದೆ ಬರಲ್ಲ ಅಂತ ಅಲ್ಗೂ ಹಂಗೆ ಅನ್ಕಂಡೆ. ಹ್ಞೂ, ನಾನು ಅವಳ ಎದುರಿಗೆ ತಾಣೋಗನ ಆ ದೀಪಿ ಎದುರಿಗೆ ಅಂತ ಬಂದೆ, ಏನು ಮಾಡ್ತೀನಿ, ನೀನು ತಂದಿಲ್ಲ. ಎಲ್ಲ ತರ್ಬೇಕು ಕಣಮ್ಮಿ, ನೀನು ಚೆನ್ನಾಗಿ ಮಾಡ್ಬೇಕಿಲ್ಲಡು, ಮನೆಗಿಂತ ಇಲ್ಲ ಅಮ್ಮಂಗಿಲ್ಲ, ಹಂಗೆ ಇಕ್ಕಬೇಕು ಕಣಮ್ಮಿ ನೀನು. ಅಮ್ಮಿ ಅಮ್ಮಿ ಸಕ್ಕರೆ ಐತೆ ಅಮ್ಮಿ ರೀತಾ? ಹ್ಞೂ, ಐತೆ ಐತೆ ಬಾ. ಸಕ್ಕರೆ, ಟೀ ಪುಡಿ, ಬೆಲ್ಲ ಎಲ್ಲ ತಗೊಂಬಂದಿದ್ದು, ಮಂಡಕ್ಕಿ, ಕುರ್ಕುರೆ ಎಲ್ಲ ಪ್ರತಿಯೊಂದು ಮಕ್ಕಳು ತಿಂಬೋದು, ಬಿಸ್ಕೆಟ್ ಎಲ್ಲ ಐತೆ. ಹ್ಞೂ, ರವೆ ಒಂದು ತಂದಿಲ್ಲ, ಬನ್ಸ್ ರವೆ ಉಪ್ಪಿಟ್ಟು ಮಾಡೋದು. ಆಮೇಲೆ ಒಂದು 2 ಕೆಜಿ ಕೊಡ್ತೀನಿ, ಆಮೇಲೆ ತಗೊಂಬಂದು ಒಂದು 2 ಕೆಜಿ ಕೊಡು. ಅಯ್ಯೋ, ಇನ್ನು ವ್ಯಾಪಾರನೇ ಆಗಿಲ್ಲ ಬೆಳಗ್ಗೆ. ಇನ್ನು ವ್ಯಾಪಾರ ಆಗಿಲ್ಲ ರಜಂಟಿ. ಹಾಂ, ಆಮೇಲೆ ಕೊಡ್ತೀನಿ. ಆಮೇಲೆ ತಗೊಂಡು ಕುಕ್ಕ ರಜಕಯ್ಯ. ಹಾಂ, ಆಮೇಲೆ ತಗೊಂಡೋಗುವಂತೆ. ನಾನು ರವೆ ತಗೊಂಡೋಗೋಣ ಅಂತ ಬಂದೆ, ಇಲ್ಲ ತಾಂಬಂದಿಲ್ಲ ಅಂತ ಅದಕ್ಕೆ ಎಲ್ಲ ತರ್ಬೇಕಣಮಿ ಅಂತೇಳಿ ಹೇಳ್ತಿದ್ದೆ. ಎಲ್ಲ ಪ್ರತಿಯೊಂದು ತರ್ಬೇಕಣಮಿ ನೀನು ಅಂತೇಳಿ ಅದನ್ನೇ ನಾನು ಮಾತಾಡ್ತಿದ್ದೆ. ಎಲ್ಲ ತರಬೇಕಮ್ಮ. ನೋಡು, ಪ್ರತಿಯೊಂದು ತಾಂಬ, ಆ ದೀಪಿನೂ ಸಂತಪ್ಪನೂ ಹಂಗೇನೆ ಎಲ್ಲ ತಾಂಬತ್ತಾರೆ. ಹಾಂ, ಅವ್ರಿಗೆ ವಿರುದ್ಧವಾಗಿ ಮಾಡಿದ್ಯಾ ಅಂದ್ಮೇಲೆ ನೀನು ಎಲ್ಲ ತರ್ಬೇಕಣಮ್ಮಿ. ಎಲ್ಲ ತರ್ಬೇಕು ನೀನು. ಎಲ್ಲ ತಾಂಬಂದು ನೀನು ಚೆನ್ನಾಗೆ ಮಾಡಬೇಕು. ಎಲ್ಲ ತರ್ಬೇಕಣಮ್ಮಿ ನೀನು.
ಯಾವನ್ ದುಡ್ಡು ಕೊಟ್ಟನ ಅದಕ್ಕೆ ಅಲ್ಲಾಡ್ತಾಳೆ. ಹಾಂ, ಇವಳ ಕೈಲಂತೂ ದುಡ್ಡು ಮಾಡೋಕ್ಕಾಗಲ್ಲ. ಯಾವನ ಕೊಟ್ಟವನೇ ಪುಕ್ಸಟೆ ದುಡ್ಡು, ಅದಕ್ಕೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ನಾನು ಕಣ್ಮುಂದೆಲೆ ಮೆರೀತಾಳೆ. ಹಾಂ,
ನಾನು ನಿನ್ನ ಬಿಸಾಕಿದ್ದೀನಿ, ಮುಚ್ಕೊಂಡು ಹೋಗೋದ್ ಕಲಿ. ಹಾಂ, ನಾನು ನಿನ್ನ ಗಂಡ ಇಲ್ದಿದ್ರು ಬೇಡ, ಗಂಟನ ಇಲ್ದಿದ್ರು ಬೇಡ, ಮುತ್ತೈದೆ ಸ್ಥಾನ ಇಲ್ದಿದ್ರು ಬೇಡ ಅಂತ ನಾನು ನಿನ್ನ ಬಿಸಾಕಿದ್ದೀನಿ. ಹಾಂ, ನೀನು ಹೋಗಿ ನಿನ್ನ ತಮ್ಮನ ಮನೆಯ ಸೇರ್ಕೊಂಡಿದ್ಯಾ ತಾನೇ, ಅಲ್ಲೇ ಬಿದ್ದಿರೋದ್ ಕಲಿ, ಮಾತಾಡ್ಬೇಡ ನನಗೆ. ಅಯ್ಯೋ ಬಂಟಿ, ನೀನು ಹೆಂಗೆ ಮಾತಾಡಿದ್ರೆ ಜನಗಳು ಬೇರೆ ಬಿಡ್ತಾರೇನಪ್ಪ? ಗಂಡನಾಗಿರೋನು ನೀನೇ ಹಿಂಗೆ ಮಾತಾಡಿದ್ರೆ, ಹಾಂ, ಅದ ಗಂಡನಾಗಿ ನೀನು ಏನಾರ ದುಡ್ದು ಕೊಳ್ಳಮ್ಮ, ಹಿಂಗೆ ಮಾಡು ಹಂಗೆ ಮಾಡು ಅಂತೇಳಿ ಹೇಳ್ಬೇಕೆ ಹೊರ್ತು ನೀನೇ ಹಿಂಗೆ ಮಾತಾಡಿದ್ರೆ ಹೊರಗಿನ ಜನ ಬಿಡ್ತಾರೆ? ಹಾಂ, ಅಲ್ಲ, ಏನು ಮಾತಾಡ್ತೀಯಪ್ಪಿ ನೀನು? ಗೊತ್ತಾಗಲ್ವೇ ನಿನಗೆ? ಅಲ್ಲ ಕಣಪ್ಪ, ನೀನು ಏನು ಮಾತಾಡ್ತೀಯೋ? ನೀನೇ ಯಾವನ್ ಕೊಟ್ನೋ ಯಾವನ್ ಮಾಡಿದ್ನೋ ಅಂತ ನೀನೇ ಅಂದರೆ ನಾವು ಸಾಲನ ಗಾಲನೋ ಮಾಡಿ ಮಾಡ್ತೀವಿ. ಹಾಂ, ನಾನು ಚೇರ್ಮನ್ ಸಣ್ಣಪ್ಪಣೆ ಅಂತಾಗೆ 2 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಬಂದಿದ್ದೀನಿ. ಹಾಂ, ಚೇರ್ಮನ್ ಸಣ್ಣಪ್ಪಣೆ ಅಂತ ಕೊಡೋಣ ಕೊಡ್ತೀನಿ ಅಂತೇಳಿ 2 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಬಂದಿದ್ದೀನಿ. ಪಾಪ ಒಳ್ಳೆಯರಿಗೆ ಕಾಲನೇ ಇಲ್ಲ. ಅವಣ್ಣೇನೇ ಪೊಲೀಸ್ನವರು ಇವತ್ತು ಎಳ್ಕೊಂಡೋಗ್ಯವ್ರೆ. ಹಾಂ, ಪಾಪ ಒಳ್ಳೆ ಮನುಷ್ಯ ಅಂತಾರೇನೆ ನಮಗೆ ಏಟ್ ಸಹಾಯ ಮಾಡ್ತಾರೆ. ನಿನ್ನಂತನ್ಗೆ ಏನು ಬಂದೈತೋ ಕಟ್ಕೊಂಡಿರೋನ್ಗೆ ದುಡ್ದಾಕ ಯೋಗ್ಯತೆ ಇಲ್ಲ ಅಂತೇಳಿ ಬಿಟ್ಟು ಹೋಗಿ ತಮ್ಮನ ಮನೆ ಸೇರ್ಕೊಂಡಿದ್ಯಾ. ಇನ್ನು ಯಾವನ್ ಕೊಟ್ನೋ ಅಂತ ನೀನೇ ಮಾತಾಡ್ತೀಯ. ನೀನೇ ಮಾತಾಡಿದ್ರೆ ಇನ್ನು ಅಕ್ಕಪಕ್ಕದವ್ರಿಗೆಲ್ಲ ನಾವು ಅಲ್ಲಿ ಬರ್ದಂಗಿರ್ತಾವೇನೋ? ಹಾಂ, ಎಲ್ಲರೂ ಮಾತಾಡ್ತಾರೆ ಇನ್ನ. ಓ, ನೀನು ಸರಿಯಾಗಿದ್ದಿದ್ರೆ ನನ್ನ ಬಾಳೆ ಯಾಕೆ ಹಿಂಗಾಗೋದು? ಓಹೋ, ಮಾತಾಡ್ತೀಯ, ಮುಚ್ಕೊಂಡು ಹೋಗತ್ ಕಲಿ. ಮಾಮ, ಸುಮ್ಮನೆ ಹೋಗ್ ಮಾಮ, ಹೋಗು. ಅಳ್ತಾಗ ಏನು ಗುದ್ದಾಡ್ತೀಯ? ಅದು ಹೊಲ್ಸು ಅಂತ ಹೇಳಿ ಬಿಸಾಕಿದ ಮೇಲೆ ಅದ್ರ ತ ಮಾತಾಡಬಾರ್ದು ಕಣ್ಮಮ್ಮ ನೀನು.
ನಾನಂತಾಗೆ ದುಡಿಸ್ಕೊಂಡು ತಿನ್ಲಲ್ಲ, ಅದಕ್ಕೆ ಮತ್ತೆ ಸರ್ ಸರಿಯಾಗಿ ಅಂಬ್ತಾ ಇದ್ದೀನಿ. ಹ್ಞೂ, ಈಗ ಯಾವನ್ ಕೊಟ್ನೋ ಅದಕ್ಕೆ ಮಾಡಿದಾಳೆ ಬೇವರ್ಸಿ ಮುಂಡೆ ಅಂತ. ಹಾಂ, ಅಲ್ಲ ಕಣಮ್ಮ, ನಾನು ಇಷ್ಟು ದಿನ ದುಡ್ಡು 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 ದುಡ್ದು ಕೊಟ್ಟಿದ್ದೀನಿ. ಹ್ಞೂ, ಇವಾಗ ಇಂಥ ಅವತಾರಗಳು ಆಡ್ತಾ ಇದ್ದಾಳಲ್ಲ ಇವಳು, ಇವಳು ಎಷ್ಟಿರಬೇಡ ಇವಳಿಗೆ. ಹ್ಞೂ, ಇವಳು ಅವತಾರ್ಗೇಡಿ ಇವಳು.
ಅವನ ಕೊಡ್ಲಿ, ಏನಾನ ಮಾಡಲಿ ಮಾಮ, ನಿನ್ಗೆ ಯಾಕೆ? ನಮ್ಮ ಮನೆಯಾಗಿದೆಯಾ ತಾನೆ, ಒಳ್ಳೊಳ್ಳೆದು ಉಣ್ಕೊಂಡು ಚೆನ್ನಾಗಿದೆಯಾ ತಾನೆ? ಸುಮ್ಮನೆ ಅವಳ ಬಗ್ಗೆ ಏನು ನಿನ್ನ ತಲೆ ಕೆಡಿಸ್ಕೊಂತೀಯ? ನಡಿ ಸುಮ್ಮನೆ ನಡಿ, ಮನೆಗೆ ಹೋಗೋಣ ನಡೀಲಿ. ನಿಮಗೆಲ್ಲ ಹೇಳ್ತೀನಿ ಬಿಡಿಸಿ ಅದೇನು ಎತ್ತ ಅಂತೇಳಿ. ನಡಿ ನೋಡಿ, ಸುಮ್ಮನೆ ಮಾತಾಡಬೇಡ. ಬಾರಪ್ಪ, ಸುಮ್ಮನೆ ನೆಮ್ಮದಿಯಾಗಿದ್ಯಾ, ನೆಮ್ಮದಿಯಾಗಿರೋದು ಕಲಿ. ಹಾಂ, ಯಾವ ಯಾವ ಯಾವನೇನ ಮಾಡ್ಕೊಂಬ್ಲಳಿ, ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾಂ, ಬಾ. ನೀನೀಗ ದುಡಿತೀಯ ಚೆನ್ನಾಗೆ ದುಡ್ಕೊಂಡು, ಈಗ ನಿನಗೆ ಒಳ್ಳೆ ಕೆಲಸ ಐತೆ. ಒಂದು ಮನೆ ಬಣ್ಣ ಹೊಡಿಯಕ್ಕೆ ಹೋದ್ರೆ ಒಂದು 5-6 ಸಾವಿರ ರೂಪಾಯಿ ಒಂದೊಂದು ಮನೆಗೆ ಒಪ್ಕೊಂತೀಯ. ಹಾಂ, ಏನಲ್ಲ ಅಂದ್ರೂ ಒಂದು 30-40 ಸಾವಿರ ತಿಂಗ್ಳಿಗೆ ದುಡ್ಡು ದುಡ್ಕೊಂತೀಯ. ಹಾಂ, ಏನು ನಿನ್ಗೇನು ಕೂಲಿ ಅದು ಇದು ಅಂತೇಳಿ ನಿನಗೆ ಮಸ್ತ ಸಿಗುತ್ತಪ್ಪ. ಯಾವಳ್ದೇನು ಕಟ್ಕೊಂಡು ಏನಾಗ್ಬೇಕಾಯ್ತು ನಿನಗೆ? ಬಾರಪ್ಪ ಬಾರೋ. ಏನು ಅವಳು ನಿನ್ನ ಗಂಡನ್ನ ಲೆಕ್ಕಕ್ಕೆ ಇಕ್ಕೊಂಡಿಲ್ಲ. ಹಾಂ.
ಅಲ್ಲ, ನಂತ ದುಡಿಸ್ಕೊಂಡ್ಲಿ ಇಷ್ಟು ದಿವಸನ. ಹಾಂ, ಇಷ್ಟು ದಿವಸ ದುಡಿಸ್ಕೊಂಡು ಎಷ್ಟು ಮೋಸ ಮಾಡ್ತಾಳೆ ನೋಡಿ ನನಗೆ. ಅದಕ್ಕೇನೆ ನಾನು ಒಟ್ಟೂರಿಗೆ ನಾನು ಮಾತಾಡ್ತೀನಿ. ಎಷ್ಟು ಮೋಸ ಮಾಡ್ತಾಳೆ ಗೊತ್ತೇ ಇವಳು, ಸರಿ ಇಲ್ಲ ಇವಳು.
ಬಾ ಇವಾಗ. ಯಾಕೆ ನೀನು ಬೇರೆ ಬಂದು ನಿನ್ನ ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಮಕ್ಕಳು ಅಂತೇಳಿ ಬೇರೆ ಮನೆಯಾಗ ಇದೆಯಲ್ಲ, ಸುಮ್ಮನೆ ಯಾರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡು ಏನಾಗಬೇಕಾಗೈತೆ? ಬಾ ಇವಾಗ. ಬಾರಪ್ಪ, ಸುಮ್ಮನೆ ಬಾ ಇಲ್ಲಿ. ಕಂಟಪ್ಪ ಕರಿತಾ ಇದ್ದಾನೆ, ಬಾ ಇಲ್ಲಿ ಕಂಟಪ್ಪ, ನಮ್ಮ ಅಣ್ಣನ ಕರೆದು ಬಾ ಅಂತ ಹೇಳ್ದ, ಬಾರಪ್ಪ ಸುಮ್ಮನೆ ಬಾ.
ಬಾಯಿ ಬಂದ ಒಂಬ ನಮ್ಮಂಗಾಗುತ್ತೆ. ಹ್ಞೂ, ಕಿತ್ತೋದ್ ಮುಂಡೆ ಕಿತ್ತೋದಾಳು.
ಹೋಗವ್, ಸುಮ್ಮನೆ ಏನು ಮಾತಾಡ್ತೀಯ? ಓ, ಇಲ್ಲಿ ಬಂದವ್ನಿ ಇಲ್ಲದೆಲ್ಲ ಮಾತಾಡ್ಕೊಂಡು. ನೋಡಯ್ಯಕ್ಕ, ನಾನು ಬಡ್ಡಿ ತಂದು ಚೇರ್ಮನ್ ಸಣ್ಣಪಣೆ ತೆಗೆ ಬಡ್ಡಿ ಆಗ್ಲೇ ಕೊಡ್ತೀನಿ ಕೊಡೋಣ ಅಂತ 2 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಬಂದು ಮಾಡಿದ್ದೀನಿ. ಅಲ್ಲ ನೋಡು ಹೆಂಗೆ ಮಾತಾಡ್ತಾನೆ ಇವನು. ಯಾವನ್ ಕೊಟ್ಟನ ಏನೋ ಅಂತ ಇವನು ನನ್ನ ಗಂಡನೇ ಮಾತಾಡಿದ್ರೆ ಬೇರೆಯವ್ರು ಬಿಡ್ತಾರೆ? ಹಾಂ, ಬೇರೆಯವ್ರು ಬಿಡ್ತಾರೇನೋ ಹೇಳು? ಹಾಂ, ಹೋಗಿ ತಮ್ಮನ ಮನೆ ಸಿಕ್ಕೈತೆ, ತಮ್ಮನ ಹೆಂಡತಿ ಇದ್ದಾಳೆ, ತಮ್ಮನ ಸೊಸೆ ಇದ್ದಾಳೆ ಅಂತ ಹೇಳಿ ಅರ್ಥ ಮಾಡಿಸ್ಕೊಂಡು ಉಣ್ಕೊಂಡು ಸೆನಕ್ಕ ಇದ್ದಾನೆ. ಅವಳು ನೋಡಿದ್ರೆ ನನ್ನ ಮಗಳು ಅಂತಾಳು. ನಾವು ಎಷ್ಟು ಇದು ಮಾಡ್ತೀವಿ, ನನ್ನ ಮಗಳು ನೋಡಿದ್ರೆ ಮುಂದೆ ಹೋದ್ರು ಮಾತಾಡ್ಸಲ್ಲ ಕೋಮ್ಲಕ್ಕಯ್ಯ. ಬಿಡಮ್ಮಿ ಅತ್ಲಾಗೆ. ಏನು ಮಾಡೋಕ್ಕಾಗುತ್ತೆ ಅಮ್ಮಿ? ಇಲ್ಲೋಡು, ನಾನೊಂದು ಹೇಳ್ತೀನಿ ಕೇಳು. ನೀನು ಸುಮ್ಮನೆ ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗು. ನೀನು ಮಾಡಿದೀಯ ಎಂಬ ಬಟ್ಟೆವ್ರಿಗೆ ಸುಮ್ಮನೆ ನಿನ್ನ ಗಂಡ ಎಲ್ಲ ಗುದ್ದಾಟಕ್ಕೆ ಬರ್ತಾರೆ. ಸುಮ್ಮನೆ ಮಾಡ್ಕೊಂಡು ಹೋಗಿಮ್ಮಿ, ನೀನೇನು ತಲೆ ಕೆಡಿಸ್ಕೋಬೇಡ ಕಣಮ್ಮಿ, ನಾನು ಹೇಳೋದು ಕೇಳಮ್ಮಿ ನೀನು. ಏ, ನಾನೇನು ತಲೆ ಕೆಡಿಸ್ಕೊಂಬಲ್ಲ. ನಾನು ಅದಕ್ಕೆ ಚೇರ್ಮನ್ ಸಣ್ಣಪಣ ಇಲ್ಲದ ಓಪನ್ ಮಾಡೋದು ಬೇಡ, ಚೇರ್ಮನ್ ಸಣ್ಣಪಣ ಇರಲಿ ಅಂತ. ನಮ್ಮ ಅಣ್ಣ ನಾನು ದುಡ್ಡು ಕೊಟ್ಟೈತೆ ಅಂದಮೇಲೆ ಇರಬೇಕು. ಚೇರ್ಮನ್ ಸಣ್ಣಪಣ ಇದ್ರೇನೆ. ನನಗೆ ಇವತ್ತು ಯಾರು ಆಗಾರ ಹೇಳು? ಆ ಅಣ್ಣ ದುಡ್ಡು ಕೊಟ್ಟಿರೋದಕ್ಕೆ ಮತ್ತೆ ಯಾರೂ 10 ರೂಪಾಯಿನೂ ಕೊಡ್ತಿರ್ಲಿಲ್ಲ ಇವತ್ತು. 2 ಲಕ್ಷ ರೂಪಾಯಿ ದುಡ್ಡು ಯಾರು ಕೊಡಾರು? ನಾನು ಚೇರ್ಮನ್ ಸಣ್ಣಪಣ ಇಂತಾಗೆ ವಿಶ್ವಾಸದಾಗಿರೋದಕ್ಕೆ ಇವತ್ತು ಇಟ್ಟೊಂದು ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡಿರೋದು ಪಾಪ ಅಣ್ಣಯ್ಯ. ಹ್ಞೂ ಹೇಳಮ್ಮ, ಭಾಳ ಒಳ್ಳೆ ಮನ್ಸು. ಸುಮ್ಕಿರಿ, ಇವ್ರದ್ದೆಲ್ಲ ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ನೀನು ಬದುಕು ನೀನು ಮಾಡ್ಕೊಂಡು ಹೋಗು. ಇನ್ನೇನು ಮಾಡೋಕ್ಕಾಗುತ್ತೆ? ನನ್ನ ಗಂಡನೇ ಗುದ್ದಾಟಕ್ಕೆ ಬರ್ತಾನೆ. ನಾನೇನಂದ್ರೆ ಅವನ್ನೇನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ, ನಾನೇನು ಅವನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಅವನೇನು ಆಲೆ ಬಿಸಾಕಿದ್ದೀನಿ ನಾನು. ಒಂದೇನು ನಾವು ಆ ಲೆಕ್ಕಕ್ಕೆ ಇಕ್ಕೊಂಡಿಲ್ಲ. ಯಾವಾಗ ಬಿಟ್ಟು ಹೋಗಿ ತಮ್ಮನ ಮನೆ ಸೇರ್ಕೆನ ಆವಾಗಲೇ ನಾವು ಸುಮ್ಮನಾಗಿದ್ದೀವಿ. ಹೋಗಿ ತಮ್ಮನ ಮನೆಗೆ ಇರ್ಲಿ ಹೇಳು ಅಂತ ಹೇಳಿ. ನಾನು ಅದಕ್ಕೆ ಚೇರ್ಮನ್ ಸಣ್ಣ ಪಣ ಇಲ್ಲದ ಅಂಗಡಿ ಓಪನ್ ಮಾಡೋದು ಬೇಡ ಅಂತ ನಿರ್ಧಾರ ಮಾಡಿಬಿಟ್ಟಿನಿ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.